ಪ್ರಸ್ತುತ ಗುರುಗಳವರ ಪಾದಾರವಿಂದಕ್ಕೆ ನನ್ನ ಭಕ್ತಿ ಪೂರ್ವಕ ನಮನಗಳನ್ನ ಸಲ್ಲಿಸುತ್ತೇನೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ ಶಿಕ್ಷಕರಿಗೆ ಮತ್ತೆ ಪ್ರೀತಿಯ ಮಕ್ಕಳಿಗೆ ಎಲ್ಲರಿಗೂ ನನ್ನ ಹೃದಯಾಂತರಾಣದ ಶರಣು ಶರಣಾರ್ಥಿಗಳು ನಾವು ಮೊದಲೇ ಮಾತಾಡ್ಕೊಂಡಿದ್ವಿ ಎಲ್ಲ ವಿಷಯವನ್ನು ರೂಪ ಅವ್ರು ಹೇಳ್ತಾರೆ ಟೈಮ್ ವೇಸ್ಟ್ ಮಾಡಬಾರ್ದು ಮಕ್ಕಳಿಗೆ ಅವಕಾಶವನ್ನು ಕೊಡೋಣ ಅಂತ ಈ ಸಾರಿ ನನಗೆ ಗೊತ್ತು ನೀವೆಲ್ಲ ಚೆನ್ನಾಗಿ ಹಾಡ್ತೀರಾ ಹಾಡಕ್ ಬರ್ತದೆ ವಚನನಾ ಅದಕ್ಕೆ ತಕ್ಕಂತ ತಮಗೆ ಮೇಸ್ಟ್ಗಳು ಇದ್ದಾರೆ ಸಂಗೀತ ಸರ್ ಇದ್ದಾರೆ ಅಂತ ಗೊತ್ತು ಆದರೆ ನಾನು ಸ್ಪೆಷಲ್ ಆಗಿ ಇವತ್ತು ಏನು ಆಸೆ ಪಟ್ಟೆ ಅಂದರೆ ಮೇಘಾಲಯ ಮಾತ್ರ ಮಣಿಪುರ ಕನ್ನಡೇ ತರ ಮಕ್ಕಳೇ ಹಾಡಬೇಕು ಅಂತ ವಿಶೇಷವಾಗಿ ಅವ್ರಿಗೆ ಹೇಳಿ ಕುಮಾರಸ್ವಾಮಿ ಅವರಿಗೆ ಇವರಿಂದನೆ ಆಸೆ ಒಂದು ಕಾಂಪಿಟೇಷನ್ ಮಾಡೋಣ ಅವ್ರಿಗೆ ಬಹುಮಾನವನ್ನು ಕೊಡೋಣ ಅಂತ ಇಷ್ಟಪಟ್ಟೆ ಕನ್ನಡ ಗೊತ್ತಿಲ್ಲದ ನೀವರು ಇಲ್ಲಿ ಬಂದು ಕನ್ನಡವನ್ನು ಕಲಿತು ವಚನವನ್ನು ಕಲಿತು ಅದರ ಭಾವಾರ್ಥವನ್ನು ಕಲಿತು ರಾಗವಾಗಿ ನೀವು ಹಾಡ್ತೀರಲ್ವಾ ಅದು ನಮ್ಗೆ ತುಂಬಾ ಮುಖ್ಯ ಅನ್ಸುತ್ತೆ ಅದೇ ರೀತಿ ಹಾಡಿದ ವಚನಗಳೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಳವಡಿಸಿಕೊಂಡ ನೀವು ನಿಜವಾಗ್ಲೂ ಅತ್ಯುತ್ತಮ ಪ್ರಜೆಗಳಾಗ್ತೀರಾ ಅತ್ಯುತ್ತಮ ಮನುಷ್ಯರಾಗ್ತಿರಾ ಅತ್ಯುತ್ತಮ ಹ್ಯೂಮನ್ ಬೀಂಗ್ಸ್ ಆಗ್ತೀರಾ ಆಯ್ತಾ ನಮ್ಗೆ ಏನಂದ್ರೆ ಯಾಚಿ ಮಾಡಿದ್ವಿ ಸರ್ ಹೇಳಿದ್ರು ಶಾಲೆಯಲ್ಲಿ ಮಾಡ್ತಿರೋ ಅಂತ ಸೋಮಶೇಖರ್ ಅವರು ಉದ್ದೇಶ ಇಷ್ಟೇ ಬೆಳಿ ಬೆಳೆಯೋ ಪೈರು ಮೊಳಗೈಯಲ್ಲೆ ಅಂತ ಮಕ್ಕಳಾಗಿದ್ದಾಗ ಏನು ಕಲಿಸ್ತೀವಿ ಏನು ಬೀತ್ತೀವಿ ಯಾವ ನೀರು ಹಾಕ್ತೀವಿ ಯಾವ ಗೊಬ್ಬರ ಕೊಡ್ತೀವಿ ಮುಂದೆ ಅದು ಫಲವತ್ತವಾಗಿ ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆಯುತ್ತೆ ನೀವು ನಾಳೆ ಅತ್ಯುತ್ತಮ ಪ್ರಜೆಗಳಾಗ್ತೀರಾ ಒಂದೊಂದೇ ವಚನ ನಿಮ್ಮ ಜೀವನದಲ್ಲಿ ಕಳಬೇಡ ಕೊಳಬೇಡ ಹೇಳ್ತೀರ ನನ್ನ ಜೊತೆ ನಾವು ಲೈನ್ ಹೇಳ್ತೀನಿ ಕಳಬೇಡ ಕೊಲಬೇಡ ಬೇಡ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಅಳಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವನ ಪರಿ ಸಾಕಲ್ವಾ ಇದೊಂದು ವಚನವನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ ಬಿಟ್ರೆ ನೀವು ದೊಡ್ಡರಾದಾಗ್ಲೂ ಅದನ್ನ ನಡ್ಸ್ಕೊಂಡು ಬಂದ್ರೆ ಯಾವ ಊರಿನಲ್ಲೂ ಪೊಲೀಸ್ ಸ್ಟೇಷನ್ ಬೇಡ ನ್ಯಾಯಾಲಯ ನ್ಯಾಯ ಕಟ್ಟೆ ಬೇಡ ಏನು ಬೇಡ ರಾಮರಾಜ್ಯವಾಗುತ್ತೆ ಹೌದಲ್ಲ ಅದಕ್ಕೆ ಇದೊಂದು ವಚನವನ್ನ ನೀವ್ ಕಲೀರಿ ನಿಮ್ ಮನೆಯಲ್ಲಿ ಅದೇನೊಂದು ಅರ್ಥ ಮಾಡ್ಕೊಳ್ಳಿ ಅದೇ ರೀತಿ ನಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಬರುವಂತಹ ಎಲ್ಲರಿಗೂ ಯಾರು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತೀರಾ ಅವ್ರಿಗೆಲ್ಲ ಶುಭವಾಗಲಿ ಬಹುಮಾನನ ಪಡೆಯಲಿ ಎಲ್ಲರಿಗೂ ಸಹ ಏನು ಮೋಸ ಇಲ್ಲ ಭಾಗವಹಿಸ ಎಲ್ಲರಿಗೂ ಸರ್ಟಿಫಿಕೇಟ್ ಸಿಗುತ್ತೆ ಆದ್ರೆ ಇದೊಂದು ಕಾಂಪಿಟೇಷನ್ ಅನ್ನೋ ದೃಷ್ಟಿಯಿಂದ ಬಹುಮಾನಗಳನ್ನು ಕೊಡಲಾಗುತ್ತೆ ಆಯ್ತಲ್ಲ ಸೊ ಆಲ್ ದ ಬೆಸ್ಟ್ ಫಾರ್ ಎವ್ರಿ ನಿಮ್ಮ ಭವಿಷ್ಯ ಉದ್ಯೋಗವಾಗಲಿಂತ ಹರಿಸುತ್ತೇವೆ ಸಕಲ ಜೀವಾತ್ಮಕ ಭಗವಂತನ ಕೇಂದ್ರ